ಹಲೋ ನಮಸ್ಕಾರ ಗೆಳೆಯರೇ, ಇವತ್ತು ನೆಕ್ಸ್ಟ್ ವಿಡಿಯೋ ಮತ್ತು ಮಾಡಿದ್ದೀನಿ ಹೊಸ ವಿಡಿಯೋ. ಈ ವಿಡಿಯೋ ಎಲ್ಲರೂ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ ಕೆಳಗೆ, ಮತ್ತು ಲೈಕ್ ಮಾಡಿರಿ. ನೋಡ್ರಿ ವಿಡಿಯೋ ಹೆಂಗೈತೆ ಅಂತ. ಬರೀ ಒನ್ ಟ್ಯಾಪ್ ಶಾರ್ಟ್ ಅದಾವ ಇದ್ರಾಗ, ನೋಡ್ರಿ ಹೆಂಗೈತೆ ಅಂತ ನೀವೇ. ಮತ್ತು ಹೋದ ವಿಡಿಯೋದಾಗ ಸರಿ ವಾಯ್ಸ್ ಬರ್ತಿದ್ದಿಲ್ಲ, ಈ ವಿಡಿಯೋದಾಗ ಸರಿ ವಾಯ್ಸ್ ಬರ್ತಾಯಿದೆ. ಹೋದ ವಿಡಿಯೋದಾಗ ಸ್ವಲ್ಪ ಸಪೋರ್ಟ್ ಸಿಗಲಿಲ್ಲ, ಈ ವಿಡಿಯೋಗೆ ಸಪೋರ್ಟ್ ಮಾಡಿ ಗಾಯ್ಸ್. ಹೊಸ ಯೂಟ್ಯೂಬರ್ ಅದೀನಿ, ಅದಕ್ಕೆ ಈಗ ಸಬ್ಸ್ಕ್ರೈಬ್ ಎಲ್ಲ ಕೂಡಿ ಇಪ್ಪತ್ತದವ ಏನ ಆಗ್ಬೇಕು, ಒಂದು ಎರಡು ಸಾವಿರ ಆಗ್ಬೇಕು. ಆಮ್ಯಾಗ ಏನಾರ ಮಾಡಕ್ಕೆ ಬರ್ತದೆ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಈ ಗೇಮ್ ಹೆಂಗೈತೆ ಅಂತ ನೋಡಿ. ಈಗ ಎರಡು ರೌಂಡು ಹೊಡೆದಿದ್ದೀನಿ ನಾನು. ಇದು ಜೀರೋ ಟು ಫೋರ್ ಹೊಡಿಬೇಕಂತ ನಾ ಅಂದ್ಕೊಂಡಿನಿ, ಏನಾಗುತ್ತೆ ನೋಡಿರಿ. ನೋಡಿ ಫ್ರೆಂಡ್ಸ್, ಒಟ್ಟು ಹೆಡ್ ಹೊಡಿತಾ ಇದ್ದೀನಿ ಫ್ರೆಂಡ್ಸ್. ಈಗ ನೋಡಿ, ಇದು ಚೆನ್ನಾಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಕಮೆಂಟ್ ಮಾಡಿ. ನಾನು ಮೊಬೈಲ್ನಲ್ಲಿ ಆಡೋದು, ಪಿ ಸಿಯಲ್ಲಿ ಆಡಲ್ಲ. ನೋಡಿ, ಚೆನ್ನಾಗಿದ್ರೆ ಲೈಕ್ ಮಾಡಿರಿ, ಇಲ್ಲಾಂದರೆ ಬಿಡ್ರಿ. ಮತ್ತೇನಿಲ್ಲ ಫ್ರೆಂಡ್ಸ್, ಮತ್ತೇನು ನೀವೇ ಎಲ್ಲ ಹೇಳಬೇಕೀಗ. ಎಲ್ಲ ಕಮೆಂಟ್ ಸೆಕ್ಷನಲ್ಲಿ ಏನು ಬೇಕಾದರೂ ಕಮೆಂಟ್ ಮಾಡಿ, ನಾ ರಿಪ್ಲೈ ಕೊಡ್ತೀನಿ. ನೋಡಿ, ಈ ಗೇಮ್ ಮೂರನೇ ರೌಂಡ್ ಇದೆ, ಎರಡು ಆಗಿದ್ದೇವೆ ನಾನು. ನೋಡಿ ಹೆಂಗಾಗುತ್ತಂತ. ಮತ್ತೆ ಲಾಸ್ಟ್ ರೌಂಡ್ ಗೈಸ್, ನೋಡೋಣ ಗೈಸ್. ಈ ಸಾರಿ ಅವನು ಹೊಡೆದರೆ ಈ ಇದು ಇದು ಆಗ ನೋಡೋಣ ಫ್ರೆಂಡ್ಸ್ ಏನು. ಫೈನಲಿ ನಾನು ಬೂಯಾ ಹೊಡೆದ್ಬಿಟ್ಟೆ ಗೈಸ್. ಎಲ್ಲರೂ ಲೈಕ್ ಮಾಡಿರಿ. ಬಾಯ್ ಬಾಯ್ ಫ್ರೆಂಡ್ಸ್.